Currently, what is your dream? Nothing.
ಇಡೀ ರಾಜ್ಯವೇ ಖುಷಿ ಪಡುವಂತಹ ವಿಷಯ ಅಂತ ಹೇಳಿ ಸುದ್ದಿ ಕೊಟ್ಟಂತಹ ದಿವ್ಯ ವಸಂತ ಅವರೇ ಒಂದು ಸುದ್ದಿ ಆಗಿದ್ದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದು ಸ್ಪಾ ಸುಲಿಗೆ ಕೇಸ್ನಲ್ಲಿ ದಿವ್ಯ ವಸಂತ ಹಾಗೇನೆ ಅವರ ಸಹೋದರ ಹಾಗೆ ಇನ್ನಿಬ್ರು ಸ್ನೇಹಿತರು ಒಟ್ಟು ನಾಲ್ಕು ಜನ ಸೇರಿ ಈ ಒಂದು ಸುಲಿಗೆಗೆ ಕೈ ಹಾಕಿರ್ತಾರೆ. ಬಟ್ ಅದು ಅವರಿಗೆ ತಿರುಗುಬಣ ಆಗಿ ಅವರಿಗೆ ರಿಟರ್ನ್ ಹೊಡೆಯುತ್ತೆ. ಆ ಸ್ಪಾ ಸುಲಿಗೆ ಕೇಸ್ ಏನಿದೆ ಅದು ವರ್ಕೌಟ್ ಆಗೋದಿಲ್ಲ. ಸೊ ಕೇಸ್ ಆಗುತ್ತೆ, ಅವ್ರು ನಾಲ್ಕು ಜನ ಪರಾರಿ ಆಗ್ತಾರೆ. ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಎಲ್ಲರನ್ನೂ ಹುಡ್ಕಕ್ಕೆ ಶುರು ಮಾಡಿದ್ಮೇಲೆ ದಿವ್ಯ ವಸಂತ ಒಂದು ವಾರ ಆದ್ಮೇಲೆ ಕೇರಳದಲ್ಲಿ ತಗ್ಲಾಕೊಳ್ತಾರೆ. ಆದ್ರೆ ಅವ್ರ ಅಮ್ಮನ್ನ ವಿಚಾರಣೆ ಮಾಡಿದಾಗ, ದಿವ್ಯ ವಸಂತನ ತಾಯಿನ ವಿಚಾರಣೆ ಮಾಡಿದಾಗ, ನನ್ನ ಮಗಳು ಈ ತರ ಮಾಡ್ತಾಳೆ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಅವಳಿಗೆ ಯಾರೋ ತ ತಲೆ ಕೆಡ್ಸ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಒಂದಷ್ಟು ವಿಚಾರಗಳನ್ನ ಹೇಳ್ತಾರೆ. ಆದ್ರೆ ಮನೇಲಿ ಹೋಗಿ ಅವಳ ಒಂದು ವಸ್ತುಗಳನ್ನ ಏನೆಲ್ಲ ಲ್ಯಾಪ್ಟಾಪ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು ಹುಡುಕ್ದಾಗ ಲ್ಯಾಪ್ಟಾಪ್ ಮೊಬೈಲ್ ಎಲ್ಲ ಸೇರಿಸಿ ತಗೊಂಡು ಪರಾರಿಯಾಗಿದ್ದಾಳೆ ಅಂತ ಗೊತ್ತಾಗುತ್ತೆ. ಅದಾಗಿ ಒಂದು ವಾರಕ್ಕೇ ಕೇರಳದಲ್ಲಿ ಅವಳು ತಗ್ಲಾಕೊಳ್ತಾರೆ. ಹಾಗೇನೆ ಜೈಲ್ ಕೂಡ ಆಗುತ್ತೆ. ಆದ್ರೆ ಈಗಿನ ಹೊಸ ವಿಷಯ ಏನಪ್ಪಾ ಅಂತಂದ್ರೆ, ರಿಲೀಸ್ ಆಗಿ ಹೊರಗಡೆ ಬಂದ ನಂತರ ಇನ್ಸ್ಟಾಗ್ರಾಮ್ನಲ್ಲಿ ಸಖತ್ತು ಆಕ್ಟಿವ್ ಆಗಿದ್ದಾರೆ ಅವರು. ಇನ್ಸ್ಟಾಗ್ರಾಮ್ನಲ್ಲಿ ಯಾರನ್ನೆಲ್ಲ ಫಾಲೋ ಮಾಡ್ತಿದ್ರು ಎಲ್ಲರನ್ನೂ ಅನ್ಫಾಲೋ ಮಾಡಿದ್ದಾರೆ. ಒಂದು ನೂರೈವತ್ತು ಇನ್ನೂರು ಜನನ ಫಾಲೋ ಮಾಡ್ತಿದ್ರು, ಅವರೆಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಅದ್ರ ಜೊತೆಗೆ ಕಮೆಂಟ್ ಸೆಕ್ಷನ್ನ ಕಂಪ್ಲೀಟಾಗಿ ಆಫ್ ಮಾಡಿದ್ದಾರೆ. ಎಲ್ಲರೂ ಒಂದ್ಸತಿ ಕಮೆಂಟ್ ಸೆಕ್ಷನ್ನ ನೋಡೇ ನೋಡಿರ್ತೀರ, ದಿವ್ಯ ವಸಂತ ಜೈಲಿಗೆ ಹೋದ್ಮೇಲೆ ಈ ಕೇಸಲ್ಲಿ ಸಿಕ್ಕಾಕೊಂಡ್ಮೇಲೆ ಅವ್ರ ಕಮೆಂಟ್ ಸೆಕ್ಷನ್ಗಳನ್ನ ಆ್ಯಕ್ಚುಲಿ ನೋಡೋಕ್ಕಾಗ್ತಿರ್ಲಿಲ್ಲ, ಆ ಲೆವೆಲ್ಲಿ ಕಮೆಂಟ್ಗಳು ಬರ್ತಾ ಇತ್ತು. ಇಡೀ ರಾಜ್ಯವೇ ಖುಷಿ ಪಡುವಂತಹ ವಿಷಯ ದಿವ್ಯ ವಸಂತ ಜೈಲಿನಲ್ಲಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಭಾಳ ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇತ್ತು. ಅವರು ಜೈಲಿಂದ ಹೊರಗಡೆ ಬೇಲ್ ಮೇಲೆ ಬರ್ತಿದ್ದಂಗೆನೆ ಅವ್ರು ಮಾಡಿದಂತಹ ಮೊದಲನೇ ಕೆಲಸ, ಇನ್ಸ್ಟಾಗ್ರಾಮ್ನಲ್ಲಿ ಯಾರನ್ನೆಲ್ಲ ಒಂದು ನೂರೈವತ್ತು ಇನ್ನೂರು ಜನನ ಫಾಲೋ ಮಾಡ್ತಿದ್ರು ಎಲ್ಲರನ್ನೂ ಕಂಪ್ಲೀಟಾಗಿ ಅನ್ಫಾಲೋ ಮಾಡಿದ್ದಾರೆ. ಹಾಗೆಯೇ ಯಾರು ಕಮೆಂಟ್ ಮಾಡೋಕ್ಕಾಗಲ್ಲ, ಎಲ್ಲ ಕಮೆಂಟ್ ಸೆಕ್ಷನ್ಗಳನ್ನ ಆಫ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿನ ಪೋಸ್ಟ್ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಟಾಪಲ್ಲಿ ನಿಂತ್ಕೊಂಡು ಹಿಂದ್ಗಡೆ ಹಿಂದೆಯಿಂದ ಮಾಡಿರುವಂತಹ ವಿಡಿಯೋನ ಒಂದು ಪೋಸ್ಟ್ ಮಾಡಿದ್ದಾರೆ ವೈಟ್ ಕಲರ್ ಡ್ರೆಸ್ಸಲ್ಲಿ. ಈಗ ಕರೆಂಟ್ಲಿ ನಿಮ್ಮ ಡ್ರೀಮ್ ಏನು ಅಂತ ಕೇಳುವಂತಹ ಒಂದು ಆಡಿಯೋ, ನಿಮ್ಮ ಡ್ರೀಮ್ ಏನು ಅಂತ ಕೇಳಿದ ತಕ್ಷಣನೇ ನಥಿಂಗ್ ಅಂತ ಹೇಳುವಂತಹ ವಿಡಿಯೋ, ಏನು ಇಲ್ಲ ಅನ್ನೋ ಒಂದು ಆಡಿಯೋಗೆ ರೀಲ್ಸ್ನ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
Currently, what is your dream? Nothing.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ.
ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.